ನನ್ನ ಹೆಸರು ಆರೋಹಿ. ನಾನು ಒಂದು ಸಣ್ಣ ನಗರದಲ್ಲಿ ವಾಸಿಸುತ್ತಿದ್ದೆ. ನನ್ನ ಪ್ರಪಂಚವು ನನ್ನ ಕನಸುಗಳಷ್ಟೇ ಸರಳವಾಗಿತ್ತು. ನನ್ನ ತಂದೆ ಸರ್ಕಾರಿ ಶಾಲೆಯ ಶಿಕ್ಷಕರಾಗಿದ್ದರು ಮತ್ತು ನನ್ನ ತಾಯಿ ಮನೆ ನೋಡಿಕೊಳ್ಳುತ್ತಿದ್ದರು. ನಮ್ಮ ಮನೆ ಚಿಕ್ಕದಾಗಿತ್ತು, ಆದರೆ ಅದು ಯಾವಾಗಲೂ ಪ್ರೀತಿ, ನಗು ಮತ್ತು ಆತ್ಮವಿಶ್ವಾಸದಿಂದ ತುಂಬಿತ್ತು. ಬಾಲ್ಯದಿಂದಲೂ ನನಗೆ ಕತೆಗಳನ್ನು ಓದುವುದು ತುಂಬಾ ಇಷ್ಟವಾಗುತ್ತಿತ್ತು. ಅದಕ್ಕಾಗಿ ನಾನು ಯಾವಾಗಲೂ ನಿಜವಾದ ಪ್ರೇಮ ಕಥೆಯ ಕನಸು ಕಂಡಿದ್ದೆ. ಒಂದು ದಿನ ಯಾರಾದರೂ ನಮ್ಮ ಮನೆಯ ಗುರುತು ಹಿಡಿದುಕೊಂಡು ನನ್ನನ್ನು ನೋಡಲು ಯಾರಾದರೂ ಬರುತ್ತಾರೆ ಎಂದು ನಾನು ನಂಬಿದ್ದೆ. ಆ ಮುಗ್ಧ ಚಿಂತೆ ನನ್ನ ದೊಡ್ಡ ದೌರ್ಬಲ್ಯವಾಗಿತ್ತು. ಆ ಸಮಯದಲ್ಲಿ ನನ್ನ ಸಂಬಂಧಿಕರೊಬ್ಬರು ನನ್ನ ತಾಯಿಗೆ ವಿರಾಜ್ ಎಂಬ ಹುಡುಗನಿದ್ದಾನೆ ಎಂದು ಹೇಳಿದರು. ಅವನು ವಿದೇಶದಲ್ಲಿ ಕೆಲಸ ಮಾಡುತ್ತಾನೆ. ತುಂಬಾ ಪ್ರಾಮಾಣಿಕ, ಬುದ್ಧಿವಂತ ಮತ್ತು ಸುಸಂಸ್ಕೃತ. ಅವನು ಜೀವನ ಸಂಗಾತಿಯನ್ನು ಹುಡುಕುತ್ತಿದ್ದಾನೆ. ನಿಮಗೆ ಆ ಹುಡುಗ ಇಷ್ಟವಾದರೆ ನೀವು ಅವನಿಗೆ ನಿಮ್ಮ ಮಗಳನ್ನು ಕೊಡಬಹುದು ಎಂದು ಹೇಳಿದರು. ಅಮ್ಮ ಅದನ್ನು ಒಪ್ಪಿಕೊಂಡು ಅವರ ಬಳಿ ನನ್ನ ಫೋಟೋ ಕೊಟ್ಟು ಆ ಹುಡುಗನಿಗೆ ತೋರಿಸಿ ಎಂದು ಹೇಳಿದರು. ಮತ್ತು ನನ್ನ ಫೋಟೋವನ್ನು ನೋಡಿದ ತಕ್ಷಣ ವಿರಾಜ್ ನನ್ನನ್ನು ಇಷ್ಟಪಟ್ಟನು ಎಂದು ತಿಳಿಯಿತು. ಇದನ್ನು ಕೇಳಿದಾಗ ನನ್ನ ಹೃದಯದಲ್ಲಿ ಹೇಳಲಾಗದ ಸಂತೋಷ ಉಂಟಾಯಿತು. ಆಗ ನನಗೆ ಅನಿಸಿತು, ಇದು ನನ್ನ ಕನಸಿರಬಹುದು ಎಂದು ನಾನು ಭಾವಿಸಿದೆ. ನನ್ನ ಸರಳತೆ ಮತ್ತು ನನ್ನ ಅಂದವನ್ನು ನೋಡಿ ಅವರು ನನ್ನನ್ನು ಒಪ್ಪಿಕೊಂಡಿರಬಹುದು ಎಂದು ನಾನು ಕನಸು ಕಂಡೆ. ಆಗ ನನ್ನ ತಾಯಿ ನನ್ನನ್ನು ಕೇಳಿದರು, ನೀನು ಅವರನ್ನು ನೋಡಲು ಬಯಸುತ್ತೀಯಾ? ಆದರೆ ಇದು ನನಗೆ ಅರ್ಥವಾಗಲಿಲ್ಲ. ಆದರೆ ನನ್ನ ಮನಸ್ಸು ಹೇಳಿದ್ದು, ಪ್ರಯತ್ನಿಸುವುದರಲ್ಲಿ ಏನು ತಪ್ಪಿದೆ? ಆಗ ನಾನು ವಿರಾಜ್ನನ್ನು ಭೇಟಿಯಾಗಲು ಒಪ್ಪಿಕೊಂಡೆ. ವಿರಾಜ್ನನ್ನು ಭೇಟಿಯಾದಾಗ ಅವನು ನನ್ನನ್ನು ತುಂಬಾ ಗೌರವದಿಂದ ನೋಡಿದನು ಮತ್ತು ಅವನ ಕಣ್ಣುಗಳಲ್ಲಿ ನಂಬಿಕೆ ಆಳವಾಗಿತ್ತು. ಆಗ ಅವನು ಮೃದುವಾಗಿ ಹೇಳಿದನು, ಇತ್ತೀಚಿನ ದಿನಗಳಲ್ಲಿ ನಿನ್ನಷ್ಟು ಸರಳತೆ ಯಾರಿಗೂ ಇಲ್ಲ. ಅವನ ಆ ಮಾತಿನಲ್ಲಿ ನಾನು ಕಳೆದು ಹೋದೆ. ಆಗ ನನಗೆ ಅನಿಸಿತು, ನನ್ನೊಳಗಿನ ಒಳ್ಳೆತನವನ್ನು ಯಾರೋ ನಿಜವಾಗಿ ನೋಡುತ್ತಿದ್ದಾರೆ ಎಂದು. ಹೀಗೆ ನಾವು ಮಾತನಾಡುತ್ತಾ ಇಬ್ಬರೂ ಒಪ್ಪಿಕೊಂಡೆವು. ಕೆಲವೇ ದಿನಗಳಲ್ಲಿ ಮದುವೆ ನಿಶ್ಚಯವಾಯಿತು. ನನ್ನ ಮನಸ್ಸಿನಲ್ಲಿ ಭಯ ಮತ್ತು ಸಂತೋಷ ಎರಡೂ ತುಂಬಿತು. ಏಕೆಂದರೆ ಮದುವೆ ಒಂದು ಅದ್ಧೂರಿ ಸಂಭ್ರಮದ ಸಂಗತಿಯಾಗಿತ್ತು. ಸಂಗೀತ, ಅತಿಥಿಗಳು, ನಗು ಎಲ್ಲವೂ ಕನಸಿನಂತೆ ಇತ್ತು. ಎಲ್ಲರೂ ಆರೋಹಿಗೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಅವನು ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದು ಹೇಳುತ್ತಿದ್ದರು. ನಾನು ಪ್ರತಿಯಾಗಿ ನಗುತ್ತಿದ್ದೆ. ವಿರಾಜ್ ನನ್ನನ್ನು
ತುಂಬಾ ಪ್ರೀತಿಸುತ್ತಿದ್ದ. ಮದುವೆಯಾದ ನಂತರ ಅವನು ನನ್ನನ್ನು ಕೆಲವು ಸುಂದರವಾದ ಸ್ಥಳಗಳಿಗೆ ಕರೆದುಕೊಂಡು ಹೋಗಿದ್ದ. ಅಲ್ಲಿ ನಾವು ತುಂಬಾ ಸಂತೋಷವಾಗಿದ್ದೆವು. ಪ್ರತಿಯೊಂದು ಸ್ಥಳಗಳಲ್ಲಿ ನಿಂತುಕೊಂಡು ನಾವು ಫೋಟೋ ತೆಗೆಸಿಕೊಳ್ಳುತ್ತಿದ್ದೆವು. ಫೋಟೋದಲ್ಲಿ ನಮ್ಮ ನಗು ತುಂಬಿತ್ತು. ಆದರೆ ಪ್ರತಿ ನಗುವಿನ ಹಿಂದೆ ಕತ್ತಲು ಅಡಗಿದೆ ಎಂದು ನನಗೆ ತಿಳಿದಿರಲಿಲ್ಲ. ನಾವು ಮದುವೆಯಾಗಿ ಹತ್ತು ದಿನಗಳು ಕಳೆದವು. ಹಾಗೆ ವಿರಾಜ್ ನನ್ನನ್ನು ವಿದೇಶಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಹೊಸ ಲೋಕ, ಹೊಸ ಜನರು, ಹೊಸ ಜೀವನ. ಆ ದೊಡ್ಡ
ನಗರದ ಹೊಳಪು ನನ್ನನ್ನು ಆಕರ್ಷಿಸಿತು. ಆದರೆ ಶೀಘ್ರದಲ್ಲೇ ನನ್ನ ಕನಸುಗಳು ಮತ್ತು ವಾಸ್ತವದ ನಡುವಿನ ವ್ಯತ್ಯಾಸವನ್ನು ನಾನು ನೋಡಲಾರಂಭಿಸಿದೆ. ಒಂದು ದಿನ ವಿರಾಜ್ ಆಫೀಸಿಗೆ ಹೋದನು. ಆಗ ನಾನು ಮನೆಯಲ್ಲಿ ಒಬ್ಬಳೇ ಇದ್ದೆ.
ಮನೆಯ ಡೋರ್ ಬೆಲ್ ಬಾರಿಸಿತು. ಆಗ ನಾನು ಹೊರಗೆ ಯಾರೋ ಪಾರ್ಸೆಲ್ ಕೊಡುವವರು ಬಂದಿದ್ದಾರೆ ಎಂದು ತಿಳಿದುಕೊಂಡೆ. ನಾನು ಹೋಗಿ ಬಾಗಿಲು ತೆರೆದಾಗ ನನ್ನ ವಯಸ್ಸಿನ ಒಬ್ಬ ಅಪರಿಚಿತ ಮಹಿಳೆ ನಿಂತಿದ್ದಳು. ಅವಳ ಮುಖ ಕಠಿಣವಾಗಿತ್ತು. ಅವಳ ಕಣ್ಣುಗಳಲ್ಲಿ ಕೋಪ ಎದ್ದು ಕಾಣುತ್ತಿತ್ತು. ಅವಳು ನನ್ನನ್ನು ನೋಡಿದ ತಕ್ಷಣ, ನೀನು ವಿರಾಜನ ಹೊಸ ಹೆಂಡತಿಯೇ ಎಂದು ಕೇಳಿದಳು. ಆಗ ನಾನು ದಿಗ್ಭ್ರಮೆಗೊಂಡೆ. ನಂತರ ತಲೆಯಾಡಿಸಿದೆ. ಮತ್ತು ಅವಳು, ಸಮಯ ವ್ಯರ್ಥ ಮಾಡದೆ, ನಾನು ನಿನ್ನ ಜೊತೆ ಮಾತನಾಡಬೇಕು. ವಿರಾಜ್ ನಿನ್ನಿಂದ ಏನೋ ಮುಚ್ಚಿಟ್ಟಿದ್ದಾನೆ ಎಂದಳು. ಅವಳ ಮಾತು ಕೇಳಿ ನನ್ನ ಹೃದಯ ಬಡಿಯಲು ಪ್ರಾರಂಭಿಸಿತು. ಆಗ ಅವಳು ತನ್ನ ಬ್ಯಾಗ್ನಿಂದ ಕೆಲವು ಕಾಗದಗಳನ್ನು ತೆಗೆದು ನನಗೆ ಕೊಟ್ಟಳು. ಆದರೆ ಅದು ಲಗ್ನ ಪತ್ರಿಕೆಯಾಗಿತ್ತು. ಅದರಲ್ಲಿ ಎರಡು ಹೆಸರುಗಳನ್ನು ಬರೆಯಲಾಗಿತ್ತು, ವಿರಾಜ್ ಮತ್ತು ನೈನಾ ಎಂದು. ಅದನ್ನು
ನೋಡಿ ನಾನು ನಡುಗಿದೆ. ನನ್ನ ದೇಹವು ಮರುಕುಟುಕುವಂತೆ ಭಾಸವಾಯಿತು ಮತ್ತು ನನ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ನಾನು ಇದೆಲ್ಲವೂ ಸುಳ್ಳು ಎಂದೆ. ವಿರಾಜ್ ನನಗೆ ಮೋಸ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದೆ. ಆಗ ನೈನಾ ಕಟುವಾಗಿ ಹೇಳಿದಳು, ಅವನು ಒಬ್ಬ ಮೋಸಗಾರ. ಅವನು ಮೊದಲೇ ನನ್ನನ್ನು ಮದುವೆಯಾಗಿದ್ದ ಮತ್ತು ನೀನು ಅವನ ಇತ್ತೀಚಿನ ತಂತ್ರ. ನೈನಾ ಮಾತು ಕೇಳಿ ನನಗೆ ಕತ್ತಲು ಆವರಿಸಿದಂತಾಯಿತು. ನಾನು ತಕ್ಷಣ ಕುರ್ಚಿಯ ಮೇಲೆ ಕುಳಿತೆ. ಆಗ ನೈನಾ ನನಗೆ ಮತ್ತೊಂದು.
ಆಘಾತವನ್ನುಂಟು ಮಾಡಿದಳು. ಕೇಳು ಆರೋಹಿ, ಮಹಿಳೆಯರು ಅವನಿಗೆ ಕೇವಲ ಆಟಿಕೆಗಳು. ಅವನು ಎಲ್ಲ ವಿದೇಶಗಳಲ್ಲಿ ಈ ಆಟವನ್ನು ಆಡುತ್ತಾನೆ. ಮದುವೆ, ಪ್ರೀತಿ, ನಂಬಿಕೆ ಎಲ್ಲವೂ ಅವನಿಗೆ ಒಂದು ಆಟ. ಇದನ್ನು ಕೇಳಿ ನಾನು ತುಂಬಾ ಅಳಲು ಪ್ರಾರಂಭಿಸಿದೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಉಳಿದಿತ್ತು, ನಾನು ತಪ್ಪು ವ್ಯಕ್ತಿಯನ್ನು ಮದುವೆಯಾಗಿದ್ದೇನೆಯೇ ಎಂದು. ಇಷ್ಟೆಲ್ಲ ಹೇಳಿ ನಯನಾ, ನಾನು ಹೋಗುತ್ತೇನೆ ಎಂದಳು. ಆದರೆ ಅವಳು ಹೊರಡುವಾಗ, ನೀನು ಅವನನ್ನು ನಂಬಬೇಡ. ಅವನು ನಿನ್ನನ್ನು ಬಳಸಿಕೊಳ್ಳುತ್ತಿದ್ದಾನೆ. ನೀನು ಎಲ್ಲ ಸತ್ಯವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸು ಎಂದು ಹೇಳಿದಳು. ನಾನು ತುಂಬಾ ದುಃಖಿತಳಾಗಿದ್ದೆ. ರಾತ್ರಿ ವಿರಾಜ್ ಆಫೀಸಿನಿಂದ ಮನೆಗೆ ಬಂದನು. ನಾನು ಅವನನ್ನು ಕೇಳಿದೆ, ನೀನು ಮೊದಲೇ ಮದುವೆಯಾಗಿದ್ದೀಯಾ ಎಂದು. ನನ್ನ ಮಾತು ಕೇಳಿ ಅವನ ಕಣ್ಣುಗಳು ಕೆಳಕ್ಕೆ ಇಳಿದವು. ಮೊದಲ ಬಾರಿಗೆ ಅವನ ಮೌನ ನನಗೆ ಭಯವೆನಿಸಿತು. ಆಗ ಅವನು ಮೃದುವಾಗಿ ಹೇಳಿದನು, ಅದು ಮುಗಿದು ಹೋದ ಅಧ್ಯಾಯ ಮತ್ತು ನಮ್ಮ ಸಂಬಂಧ ಮುಗಿದಿದೆ. ಆದರೆ ಅವನ ಧ್ವನಿಯಲ್ಲಿ ಯಾವುದೇ ಸತ್ಯವಿರಲಿಲ್ಲ. ಅವನು ಇನ್ನೂ ನನ್ನಿಂದ ಏನನ್ನೋ ಮರೆಮಾಡುತ್ತಿದ್ದಾನೆ ಎಂದು ನನಗೆ ಅನಿಸಿತು. ಕೆಲವೇ ದಿನಗಳಲ್ಲಿ ನನ್ನ ಜೀವನದಲ್ಲಿ ಬಿರುಗಾಳಿ ಎದ್ದಿತು. ನಂಬಿಕೆ, ಪ್ರೀತಿ, ದ್ರೋಹ ಎಲ್ಲವೂ ಏಕಕಾಲಕ್ಕೆ ನನ್ನ ಮೇಲೆ ಅಪ್ಪಳಿಸಿತು. ಆದರೆ ಒಂದು ದಿನ ನಾನು ನಿರ್ಧರಿಸಿದೆ, ನಾನು ಸತ್ಯವನ್ನು ಕಂಡುಕೊಳ್ಳುತ್ತೇನೆ, ನನಗಾಗಿ, ನನ್ನ ಸ್ವಂತ ಉಳಿವಿಗಾಗಿ ಎಂದು. ಅವನು ನನ್ನನ್ನು ತಡೆಯಲು ಪ್ರಯತ್ನಿಸಿದಷ್ಟೂ ನಾನು ಸತ್ಯಕ್ಕೆ ಹತ್ತಿರವಾದೆ. ನಾನು ಅವನ ಫೋನ್ ಹುಡುಕಲು ಪ್ರಾರಂಭಿಸಿದೆ ಮತ್ತು ಒಂದು ದಿನ ಲ್ಯಾಪ್ಟಾಪ್ ತೆರೆದೆ. ಅಲ್ಲಿ ನಾನು ಕೆಲವು ದಾಖಲೆಗಳನ್ನು ನೋಡಿದೆ. ನಾನು ಸತ್ಯಕ್ಕಾಗಿ ಹಗಲಿರುಳು ಕೆಲಸ ಮಾಡಿದೆ ಮತ್ತು ಕೆಲವೇ ದಿನಗಳಲ್ಲಿ ನಾನು ಅವನ ನಿಜವಾದ ಉದ್ದೇಶವನ್ನು ಕಂಡುಕೊಂಡೆ. ಅವನ ಉದ್ದೇಶ ವಿದೇಶದಲ್ಲಿರುವ ಮಹಿಳೆಯರನ್ನು ಮದುವೆಯಾಗುವುದು ಮತ್ತು ಅವರ ಆಸ್ತಿ ಮತ್ತು ಹಣವನ್ನು ತನ್ನದಾಗಿಸಿಕೊಳ್ಳುವುದು. ಅವನು ಒಂದು ಗ್ಯಾಂಗಿನ ಭಾಗವಾಗಿದ್ದನು. ಅವನ ಉದ್ದೇಶ ಭಾವನೆ ಅಲ್ಲ, ಲಾಭ.
ಇದನ್ನು ತಿಳಿದುಕೊಂಡ ನನಗೆ ಪಾದದ ಕೆಳಗಿನ ನೆಲ ಜಾರಿದಂತಾಯಿತು. ಒಂದು ದಿನ ಮಧ್ಯರಾತ್ರಿ ಅವನ ವಸ್ತುಗಳನ್ನು ಹುಡುಕುತ್ತಿರುವಾಗ ನನಗೆ
ಒಂದು ಫೈಲ್ ಸಿಕ್ಕಿತು. ಅದರಲ್ಲಿ ಹಲವಾರು ಹುಡುಗಿಯರ ಭಾವಚಿತ್ರಗಳು ಅದರಲ್ಲಿ ಇದ್ದವು. ಅವುಗಳ ಮೇಲೆ ದಿನಾಂಕ ಬರೆಯಲಾಗಿತ್ತು. ಮದುವೆಯ ದಿನಾಂಕ, ಹಣದ ಮೊತ್ತ ಮತ್ತು ಕಣ್ಮರೆಯಾದ ದಿನಾಂಕ. ಇದನ್ನು ನೋಡಿ ನನ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ದ್ರೋಹವು ಕೇವಲ ಕತೆಗಳಲ್ಲಿ ಮಾತ್ರ ನಡೆಯುತ್ತದೆ ಎಂದು ನಾನು ಭಾವಿಸಿದ್ದೆ. ಆದರೆ ಅದು ನನ್ನ ಜೀವನದಲ್ಲಿ ವಾಸ್ತವವಾಗಿ ನಡೆಯಿತು. ಅದರ ಬಗ್ಗೆ ನಾನು ನೈನಾಗೆ ಹೇಳಿದೆ. ಹಾಗೆ ವಿರಾಜ್ ಯಾವ ಕೆಲಸ ಮಾಡುತ್ತಿದ್ದಾನೆ ಎಂದು ಕೇಳಿದೆ. ಆಗ ಅವಳು ವಿರಾಜ್ ಕೆಲಸ ಮಾಡುತ್ತಿದ್ದ ಹಳೆಯ ವಿಳಾಸವನ್ನು ನನಗೆ ಕೊಟ್ಟಳು. ನಾನು ಅಲ್ಲಿಗೆ ಹೋದೆ. ಅದು ಕತ್ತಲೆಯ ಸ್ಥಳವಾಗಿತ್ತು. ಕೆಲವು ವಿಚಿತ್ರವಾದ ಜನರು ಅಲ್ಲಿ ಓಡಾಡುತ್ತಿದ್ದರು. ಅವರನ್ನು ನೋಡಿ ನನ್ನ ಹೃದಯ ಬಡಿಯತೊಡಗಿತು. ಆದರೆ ನಾನು ಹಿಂದೆ ಸರಿಯುವ ಸ್ಥಿತಿಯಲ್ಲಿ ಇರಲಿಲ್ಲ. ಇದ್ದಕ್ಕಿದ್ದಂತೆ ವಿರಾಜ್ ಅಲ್ಲಿಗೆ ಬಂದನು. ನನ್ನನ್ನು ನೋಡಿ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದನು. ಆಗ ನಾನು ನಡುಗುತ್ತಾ ಹೇಳಿದೆ, ನನಗೆ ಸತ್ಯ ತಿಳಿಯಬೇಕು. ನೀವು ನನಗೆ ಏಕೆ ದ್ರೋಹ ಮಾಡಿದಿರಿ ಎಂದು ನಾನು ತಿಳಿದುಕೊಳ್ಳಬೇಕು. ಆಗ ವಿರಾಜ್ ಕಣ್ಣಲ್ಲಿ ಮೃದುತ್ವ ಇರಲಿಲ್ಲ. ಅವನು ತನ್ನ ನೋಟವನ್ನು ತಡೆದು ಹೇಳಿದನು, ನೀನು ನನಗೆ ಕೇವಲ ಒಂದು ಸಾಧನವಾಗಿದ್ದೆ. ನಾನು ನಿನ್ನನ್ನು ಬಳಸಿಕೊಂಡೆ. ಅದನ್ನು ಹೇಳುವಾಗ ಅವನ ಧ್ವನಿಯಲ್ಲಿ ಯಾವುದೇ ಭಾವನೆ ಇರಲಿಲ್ಲ. ಆದರೆ ನಾನು ಭಾವಶೂನ್ಯಳಾಗಿದ್ದೆ. ಆದರೆ ಅವನ ಮಾತು ಕೇಳಿ ನನಗೆ ಭಯವಾಗಲಿಲ್ಲ. ಆಗ ನಾನು ಹೇಳಿದೆ, ಇನ್ನು ನಾನು ಮೌನವಾಗಿರುವುದಿಲ್ಲ. ನಿನ್ನ ಆಟ ಮುಗಿದಿದೆ ಎಂದು. ಅದನ್ನು ಹೇಳುವಾಗ ನಾನು ನನ್ನ ಎಲ್ಲ ಧೈರ್ಯವನ್ನು ಒಟ್ಟುಗೂಡಿಸಿದೆ. ಅದನ್ನು ಕೇಳಿ ಅವನು ನನ್ನ ಕಡೆ ಹೆಜ್ಜೆ ಹಾಕಿದನು. ಇದ್ದಕ್ಕಿದ್ದಂತೆ ಯಾರೋ ನನ್ನ ಹಿಂದಿನಿಂದ, ಆರೋಹಿ, ಹಿಂದಕ್ಕೆ ಸರಿಯಿರಿ ಎಂದು ಹೇಳಿದರು. ಆಗ ನಾನು ಹಿಂದಕ್ಕೆ ತಿರುಗಿ ನೋಡಿದಾಗ ನೈನಾ ಮತ್ತು ಅವಳೊಂದಿಗೆ ಇಬ್ಬರು ಪೊಲೀಸರನ್ನು ಕರೆದುಕೊಂಡು ಬಂದಿದ್ದಳು. ಮೊದಲ ಬಾರಿಗೆ ವಿರಾಜ್ ಕಣ್ಣಲ್ಲಿ ಭಯ ಕಾಣಿಸಿಕೊಂಡಿತು. ಆಗ ನೈನಾ ಹೇಳಿದಳು, ನಿನ್ನ ತಂತ್ರ ಯಾವಾಗಲೂ ಕೆಲಸ ಮಾಡುತ್ತದೆ ಎಂದು ನೀನು ಭಾವಿಸಿದ್ದೀಯಾ? ಈ ಬಾರಿ ನೀನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿದಾಗ ವಿರಾಜ್ ಓಡಲು ಪ್ರಯತ್ನಿಸಿದ. ಆದರೆ ಪೊಲೀಸರು ಅವನನ್ನು ಹಿಡಿದರು ಮತ್ತು ಅವನ ಕೈಗಳಿಗೆ ಕೋಳ ಹಾಕಲಾಯಿತು. ಆಗ ಅವನು ನನ್ನನ್ನು ದುರುಗುಟ್ಟುತ್ತಾ ನೋಡಿ ಹೇಳಿದನು, ನನ್ನ ಸಾಮ್ರಾಜ್ಯವನ್ನು ನಿನ್ನಂಥ ಮಹಿಳೆಯರನ್ನು ಬಳಸಿಕೊಂಡು ರಚಿಸಲಾಗಿದೆ. ಆಗ ಅವನಿಗೆ ನಾನು ದೃಢವಾಗಿ ಹೇಳಿದೆ, ಸರಳತೆ ದೌರ್ಬಲ್ಯವಲ್ಲ, ಅದು ವ್ಯಕ್ತಿತ್ವ. ನಂತರ ಪೊಲೀಸರು ಅವನನ್ನು ಕರೆದುಕೊಂಡು ಹೋದರು. ನೈನಾ ನನ್ನ ಹತ್ತಿರ ಬಂದಳು. ಅವಳ ಮುಖದಲ್ಲಿ ಸಮಾಧಾನವಿತ್ತು. ಆಗ ನಾನು ಕೇಳಿದೆ, ನೀವು ನನಗೆ ಏಕೆ ಸಹಾಯ ಮಾಡಿದ್ದೀರಿ? ಆಗ ಅವಳು ಹೇಳಿದಳು, ಯಾರಾದರೂ ಈ ಆಟವನ್ನು ಕೊನೆಗೊಳಿಸಬೇಕಾಗಿತ್ತು. ಆದರೆ ನಾನು ಹೊರಗೆ ಹೆಜ್ಜೆ ಹಾಕಿದೆ. ಆಕಾಶ ಸ್ಪಷ್ಟವಾಗಿತ್ತು. ಮೋಡಗಳ ಮೂಲಕ ಸೂರ್ಯ ಉದಯಿಸಿದ ಎಂದು ಹೇಳಿದಳು. ಯಾರು ಸತ್ಯವನ್ನು ತಿಳಿದುಕೊಳ್ಳಲು ಹೆದರುತ್ತಾರೋ ಆಗ ವಂಚನೆ ಮೇಲುಗೈ ಸಾಧಿಸುತ್ತದೆ. ಆದರೆ ನಾನು ಬಲಶಾಲಿಯಾಗಿದ್ದೆ. ನಾನು ನನ್ನನ್ನು ಕಂಡುಕೊಂಡೆ ಮತ್ತು ನಾನು ಅರಿತುಕೊಂಡೆ, ಕೆಲವೊಮ್ಮೆ ಜೀವನ ನಮ್ಮನ್ನು ಮರೆಯುವುದಿಲ್ಲ, ಅದು ನಮ್ಮನ್ನು ಹೊಸಬರನ್ನಾಗಿ ಮಾಡುತ್ತದೆ.
ಮತ್ತು ನನ್ನ ಕತೆ ದ್ರೋಹದ ಬಗ್ಗೆ ಅಲ್ಲ, ಅದು ನನ್ನ ಗೆಲುವಿನ ಕಥೆಯಾಯಿತು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ಎಲ್ಲರೂ ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಕೊಟ್ಟು ವಿಡಿಯೋ ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.